ಪರಿಶಿಷ್ಟ ಪಂಗಡದ ಜನಾಂಗದವರು ಎಲ್ಲ ಸೇರಿ ಒಂದ್ ಕಡೆ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಟ್ಟಿರುತ್ತಾರೆ. ನಮ್ಮ ಪಕ್ಷದಲ್ಲಿ ಪರಿಶಿಷ್ಟ ಪಂಗಡದಿಂದ ಗೆದ್ದು ಬಂದಿರೋ ಏನ್ ನಂಬರ್ ಇದೆ, ಯಾವತ್ತೂ ಯಾವುದೇ ಎಲೆಕ್ಷನ್ ಕೂಡ ಅಷ್ಟೊಂದು ಜಾಸ್ತಿ ನಂಬರ್ ಅಲ್ಲಿ ಆ ಕಮ್ಯುನಿಟಿಯಿಂದ ಒಂದೇ ಪಕ್ಷದಲ್ಲಿ ಗೆದ್ದು ಬಂದಿರೋರಲ್ಲ, ಈ ಸಲ ಬಂದಿರ್ತಾರೆ. ನಮ್ಮ ಪಾರ್ಟಿಯಲ್ಲಿ ಪರಿಶಿಷ್ಟ ಪಂಗಡದ ಲೀಡರ್ಶಿಪ್ ಗ್ರೋ ಆಗ್ತಾ ಇದೆ. ಬಳ್ಳಾರಿ, ರಾಯಚೂರು, ಚಿತ್ರದುರ್ಗ ಏರಿಯಾದಲ್ಲಿ ಒಳ್ಳೆ ಆ ಕಮ್ಯುನಿಟಿಯಿಂದ ಲೀಡರ್ಶಿಪ್ ಬರ್ತಾ ಇದೆ ಅಂದ್ಬಿಟ್ಟು ಇಡಿ ರೇಡ್ಸ್ ಆಗ್ಲಿ, ಅವರಿಗೆ ಅವ್ರ ವಿರುದ್ಧ ಷಡ್ಯಂತ್ರ ಮಾಡೋದಾಗ್ಲಿ, ಅವರಿಗೆ ಅವ್ರ ವಿರುದ್ಧ ಕಾನ್ಸ್ಪಿರಸಿ ಮಾಡಿ ಅವರಿಗೆ ಡಿಸ್ಕ್ರೆಡಿಟ್ ಮಾಡೋ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ನಾಗೇಂದ್ರ ಅವರ ಮೇಲೆ ಕಾನ್ಸ್ಪಿರಸಿ ಆಯ್ತು. ನಮ್ಮ ಸರ್ಕಾರದವರೇ ಮುಖ್ಯಮಂತ್ರಿ ಅವರು ಮತ್ತು ನಾವೆಲ್ಲ ಸೇರಿ ಹೇಳಿದ್ದೀವಿ, ನೀವು ರಿಸೈನ್ ಮಾಡಿ ಹೊರಗಡೆ ಬರಲಿ, ಇಂಪಾರ್ಷಿಯಲ್ ಎಂಕ್ವೈರಿ ಆಗ್ಲಿ ಅಂದ್ಬಿಟ್ಟು. ನಮ್ಮ ಸ್ಟೇಟ್ ಇಂದ SIT constitute ಮಾಡಿದ್ರು. SIT ದಲ್ಲಿ ಅವರಿಗೆ ಕ್ಲೀನ್ ಚೀಟ್ ಬಂದಿದೆ. ಅದರಲ್ಲಿ ಕ್ಲಿಯರ್ ಆಗಿ ಆಫೀಸರ್ಸ್ ಇನ್ವಾಲ್ವ್ ಆಗಿದ್ರು, ಎಂಪ್ಲಾಯೀಸ್ ಇನ್ವಾಲ್ವ್ ಆಗಿದ್ರು, ಮಂತ್ರಿಗಳು ಎಲ್ಲೂ ಇನ್ವಾಲ್ವ್ ಆಗಿಲ್ಲ ಅಂದ್ಬಿಟ್ಟು ಬಹಳ ಕ್ಲಿಯರ್ ಆಗಿ, ಬಹಳ ಸ್ಪಷ್ಟವಾಗಿ SIT ಅಲ್ಲಿ ಬಂದಿದೆ. ಆದ್ರೂ ಅದಕ್ಕೆ ಮತ್ತೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಲಿಂಕ್ ಮಾಡಿ ಈ ಇಡಿ ರೇಡ್ಸ್ ಅನ್ನು ಇವತ್ತು ಮಾಡಿದ್ದಾರೆ. ನಾವು ಬಳ್ಳಾರಿದಲ್ಲಿ ಮತ್ತೊಂದ್ಸಲ ಪಾರ್ಲಿಮೆಂಟ್ ಅಲ್ಲಿ ನಾವು ಗೆದ್ದು ಬಂದಿದ್ದಕ್ಕೆ ಅವರಿಗೆ ಅಷ್ಟೊಂದು ದುಃಖವಾಗಿದೆ, ನಾವು ಏನ್ ಮಾಡೋಕ್ಕಾಗಲ್ಲ. ಬಳ್ಳಾರಿ ಇವತ್ತಿಗೂ ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿತ್ತು. ಮಧ್ಯದಲ್ಲಿ ಒಂದೆರಡು ಸಲ ನಾವು ಸೋತಿರ್ಬೋದು, ಆದ್ರೆ 1952 ಇಂದ ತಗೊಂಡು ಇಲ್ಲಿವರೆಗೆ ಲಗಾತಾರ್ ಕಾಂಗ್ರೆಸ್ ಗೆದ್ಕೊಂತ ಬಂತು. ಇವ ನಮ್ಮನ್ನು ವೀಕನ್ ಮಾಡಕ್ಕೆ ನಮ್ಮ ರೆಪ್ರೆಸೆಂಟೇಟಿವ್ಸ್ ಮೇಲೆ ಈ ತರಹದ ಒಂದು ಅಲಿಗೇಷನ್ಸ್ ಹಾಕಿ ರೇಡ್ಸ್ ಮಾಡಿಸಿ ಅವರಿಗೆಲ್ಲ ಡಿಸ್ಕರೇಜ್ ಮಾಡೋ ಕೆಲಸ ಇವರು ಮಾಡ್ತಾ ಇದ್ದಾರೆ. ಇದು ಇಲ್ಲೇ ಆಗಿಲ್ಲ, ಇಡೀ ದೇಶದಲ್ಲಿ ಆಗಿದೆ. ಯಾವ ತರ ಮಹಾರಾಷ್ಟ್ರದ ಸರ್ಕಾರ ಬಿದ್ದೋಯ್ತು, ಯಾವ ತರ ಅಜಿತ್ ಪವಾರ್ ಮೇಲೆ ಕೇಸ್ ಮಾಡಿದ್ರು, ಯಾವ ತರ ಶಿಂಡೆ ಮೇಲೆ ಕೇಸ್ ಮಾಡಿದ್ರು, ಆಮೇಲೆ ಯಾವ ತರ ಅಲ್ಲಿ NCP ಮತ್ತೆ ಶಿವಸೇನಾಗೆ ಸ್ಪ್ಲಿಟ್ ಮಾಡಿ ಸರ್ಕಾರವನ್ನು ಬೀಳಿಸೋ ತಂದೆ ಸರ್ಕಾರ ಮಾಡ್ಕೊಂಡು ತಮಗೆಲ್ಲರಿಗೂ ಗೊತ್ತಿದೆ. ಮತ್ತೆ ಇದೇ ಪ್ರದೇಶದಲ್ಲಿ ಸಂಯುಕ್ತ ಸರ್ಕಾರ ಇರಬೇಕಾದ್ರೆ ನಮ್ಮ MLAs ಮೇಲೆ ಕೇಸಸ್ ಹಾಕಿ ಅವರಿಗೆ ಹೆದರ್ಸಿ ಅವರಿಗೆ ದುಡ್ಡು ಕೊಡ್ತೀವಿ ಅಂದ್ಬಿಟ್ಟು ಇಡಿ ಮುಖಾಂತರ, IT CBI ಮುಖಾಂತರ ಬ್ಲಾಕ್ ಮೇಲ್ ಮಾಡಿ ಕರ್ಕೊಂಡು ಹೋಗಿ ಸರ್ಕಾರವನ್ನು ಬೀಳಿಸಿ ಅವ್ರ ಸರ್ಕಾರವನ್ನು ಮಾಡುವಂತ ಕೆಲಸ ಅವ್ರು ಮಾಡಿದ್ರು. ಇವತ್ತವರಿಗೆ 193, 11 ವರ್ಷದಲ್ಲಿ 193 ಇಡಿ ಕೇಸಸ್ ಆಗಿದೆ. ಆ 193 ಇಡಿ ಕೇಸಸ್ ಅಲ್ಲಿ 98% ಅಪೋಸಿಷನ್ ರಾಜಕಾರಣಿಗಳ ಮೇಲೆ ಆಗಿದೆ. 98% ಅಪೋಸಿಷನ್ ರಾಜಕಾರಣಿಗಳ ಮೇಲೆ ಆಗಿದೆ. ನಮ್ಮ ಸರ್ಕಾರ ಇದ್ದಾಗ UPA 1, UPA 2 ಸರ್ಕಾರ ಇದ್ದಾಗ ED, IT, CBI cases ಅಲ್ಲಿ 40% ಮಾತ್ರ ಅಪೋಸಿಷನ್ ಮೇಲೆ ಆಗಿತ್ತು. ಅದರಲ್ಲಿ UPA ಸರ್ಕಾರದಲ್ಲಿ ಇದ್ದಿರೋ ಕಾಂಗ್ರೆಸ್ ಪಕ್ಷದ MLA, MPs ಮೇಲೂ ಕೇಸಸ್ ಆಗಿದ್ದು. ಅವಾಗ ಬೇರೆ ಕಾರ್ಪೊರೇಟ್ ಸೆಕ್ಟರ್ ಮೇಲೆ ಕೇಸಸ್ ಆಗಿದ್ದು. ಅವಾಗ ನಮ್ದೇ ಸರ್ಕಾರ ಇದ್ದಾಗ 2G case ನಾವೇ ಮಾಡ್ಸಿದೀವಿ. ಕೋಲ್ ಸ್ಕ್ಯಾಮ್ ಆದಾಗ ಕೋಲ್ ಸ್ಕ್ಯಾಮ್ ಬಗ್ಗೆ ಬಿಜೆಪಿ ಅವರು ಗಲಾಟೆ ಮಾಡಿದಾಗ ಪಾರ್ಲಿಮೆಂಟ್ ಅಲ್ಲಿ ನಾವೇ FIR ನಮ್ ಪಾರ್ಟಿ ವಿರುದ್ಧ ನಾವು ಮಾಡ್ಕೊಂಡಿವಿ. ಕಾಮನ್ವೆಲ್ತ್ ಗೇಮ್ಸ್ ಬಗ್ಗೆ ಸ್ಕ್ಯಾಮ್ ಆಗಿದೆ ಅಂದ್ಬಿಟ್ಟು ಅವ್ರು ಹೇಳಿದಾಗ ನಾವೇ ಕೇಸ್ ಮಾಡಿದ್ದೀವಿ. ಅದ್ರಲ್ಲಿ ಎಲ್ಲರಿಗೆ ಕ್ಲೀನ್ ಚಿಟ್, ಇವ್ರ ಸರ್ಕಾರ ಇದ್ದಾಗ ಕ್ಲೀನ್ ಚಿಟ್ ನಮ್ಮನ್ನು ಸಿಕ್ಕಿದೆ. ಆದ್ರೆ ನಮ್ಮ ಸರ್ಕಾರ ಇದ್ದು ನಮ್ಮ MPs ಮೇಲೆ, ನಮ್ಮ ಮಂತ್ರಿಗಳ ಮೇಲೆ, ನಮ್ಮ MLA ಮೇಲೆ ನಾವು ಕೇಸಸ್ ಮಾಡಿದ್ದೀವಿ. ಆದ್ರೆ ಲಾಸ್ಟ್ 11 ವರ್ಷದಿಂದ 193 ಕೇಸಸ್ ಅಲ್ಲಿ 98% ಅಪೋಸಿಷನ್ ಲೀಡರ್ಸ್ ಮೇಲೆ ಆಗಿದೆ. ಅದರಲ್ಲಿ ಎರಡೇ ಎರಡು ಕೇಸಸ್ ಅಲ್ಲಿ ಕನ್ವಿಕ್ಷನ್ ಆಗಿದೆ. ಸೊ ಆದ್ರೆ ಇವು ಯಾವ ತರ ಈ ಏಜೆನ್ಸೀಸ್ ಅನ್ನು ದುರುಪಯೋಗ ಇದ್ದಾರೆ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ. ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಏನಾಗಿದೆ, ಅವ್ರಂತಾರೆ ಮನಿ ಲಾಂಡ್ರಿಂಗ್ ಆಗಿದೆ. ಮನಿ ಲಾಂಡ್ರಿಂಗ್ ಯಾವಾಗ ಆಗುತ್ತೆ? ದುಡ್ಡು ಒಂದ್ ಕೈಯಿಂದ ಇನ್ನೊಂದ್ ಕೈಗೆ ದುಡ್ಡು ಹೋಗ್ಬೇಕು, ಒಂದ್ ಅಕೌಂಟ್ ಇಂದ ಇನ್ನೊಂದ್ ಅಕೌಂಟ್ ದುಡ್ಡು ಹೋಗ್ಬೇಕು, ಎಲ್ಲನ ದುಡ್ಡು ತಗೊಂಡಿರ್ಬೇಕು, ಯಾರನ್ನ ಕೊಟ್ಟಿರ್ಬೇಕು, ಮನಿ ಟ್ರೇಲ್ ಇರ್ಬೇಕು. ಅಲ್ಲಿ ಯಾವುದೇ ತರದ ಮನಿ ಟ್ರೇಲ್ ಇಲ್ಲ, ಯಾವುದೇ ತರದ ಒಂದ್ ಅಕೌಂಟ್ ಇಂದ ಇನ್ನೊಂದು ಅಕೌಂಟ್ ದುಡ್ಡು ಹೋಗಿಲ್ಲ, ಯಾವುದೇ ತರದ ದುಡ್ಡು ಇವ್ರು ಎಲ್ಲೂ ಕಾನ್ಫಿಸ್ಕೇಟ್ ಮಾಡಿಲ್ಲ, ಎಲ್ಲೂ ಪ್ರೂಫ್ ಇಲ್ಲ. ಆದ್ರೆ ನ್ಯಾಷನಲ್ ಹೆರಾಲ್ಡ್ ಅಲ್ಲಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಅವ್ರ ಮೇಲೆ ಕೇಸಸ್ ಮಾಡ್ತಾ ಇದ್ರು. ಇವರು ಹೆದರ್ಸೋದು ಬೆದರ್ಸೋದು ರಾಜಕೀಯ ಎಲ್ಲ ಮಾಡ್ಕೊಂತ ಬಂದಿದ್ದಾರೆ. ನಾವು ಒಂದ್ ಒಳ್ಳೆ ಸರ್ಕಾರ ಕೊಡ್ತಾ ಇದೀವಿ ಅಂದ್ಬಿಟ್ಟು, ಬಡ ಜನರಿಗೆ ನಾವು ಗ್ಯಾರಂಟೀಸ್ ಕೊಡ್ತಾ ಇದೀವಿ ಅಂದ್ಬಿಟ್ಟು, ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಗ್ಯಾರಂಟೀಸ್ ಸಕ್ಸಸ್ ಆಗಿರುವಂತ ಸಕ್ಸಸ್ ಬೇರೆ ಯಾವುದೇ ಪ್ರದೇಶದಲ್ಲಿ ಆತರ ಆಗಿಲ್ಲ. ಇವ್ರು ಗ್ಯಾರಂಟೀಸ್ ವಿರುದ್ಧ ಹೇಳ್ತಾರೆ, ಆದ್ರೆ ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅವರು ಅವ್ರ ಪಕ್ಷದಿಂದ ಗ್ಯಾರಂಟೀಸ್ ಅನೌನ್ಸ್ ಮಾಡ್ತಾರೆ. ಇವಾಗ ಕರ್ನಾಟಕದಲ್ಲಿ ಆಗ್ಲಿ, ತೆಲಂಗಾಣದಲ್ಲಿ ಆಗ್ಲಿ ಗ್ಯಾರಂಟಿ ಸಕ್ಸಸ್ ಆಗಿದೆ ಇವ್ರಿಗೆ ನೋಡಕ್ ಆಗ್ತಾ ಇಲ್ಲ. ಬಡ ಜನರಿಗೆ ನಾವೇನು ಅಷ್ಟು ಒಂದಷ್ಟು ಸವಲತ್ತುಗಳು ಕೊಡ್ತಾ ಇದೀವಿ, ಅದು ನೋಡಕ್ ಆಗ್ತಾ ಇಲ್ಲ. ಅದಕ್ಕೆ ಇವರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಮೂಡಾ ಕೇಸು, ಅದರಲ್ಲಿ ಏನ್ ಸಿಕ್ತು ಇಷ್ಟವರೆಗೆ? ಏನ್ ಸಿಗ್ಲಿಲ್ಲ. ಅದರಲ್ಲಿ DK Shivakumar ಅವ್ರಿಗೆ ತಗೊಂಡೋಗಿ ಅಷ್ಟೊಂದ್ ದಿವಸ ಒಳಗಿಟ್ರು, ಅದರಲ್ಲಿ ಏನಾಯ್ತು ಇಷ್ಟವರೆಗೆ? ಏನೂ ಆಗಿಲ್ಲ. DK Shivakumar ಅವರೇ ಹೊರಗಡೆ ಬಂದು ಹೇಳಿದ್ದಾರೆ, ನನ್ನನ್ನು ಬಿಜೆಪಿ ಜಾಯಿನ್ ಮಾಡಿ ಅಂತ ಹೇಳಿದ್ರು, ಆದ್ರೆ ನಾನು ಬಿಜೆಪಿ ಜಾಯಿನ್ ಮಾಡಿಲ್ಲ, ನಾನು ಕಾಂಗ್ರೆಸ್ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಅಂದ್ಬಿಟ್ಟು DK Shivakumar ಅವರು ಹೇಳಿದ್ರು. ಸೊ ಇವರು ಕೇಸಸ್ ಹಾಕೋದು, ಹೆದರ್ಸೋದು, ಬೆದರ್ಸೋದು, ಆಮೇಲೆ ಅವ್ರ ಪಾರ್ಟಿಯಲ್ಲಿ ಜಾಯಿನ್ ಆದ ತಕ್ಷಣ ಆ ಕೇಸಸ್ ನಿಂತೋಗ್ಬಿಡುತ್ತೆ. ಹಿಮಂತ ಬಿಶ್ವ ಶರ್ಮಾ ಆಸಾಂ ಮುಖ್ಯಮಂತ್ರಿ, ಅವ್ರ ವಿರುದ್ಧ ಕೇಸ್ ಇತ್ತು, ಅವ್ರು ಬಿಜೆಪಿ ಜಾಯಿನ್ ಆದ್ರು. ಇವಾಗ ಎಲ್ಲಿ ಹೋಯ್ತು ಆ ಸಮನ್ಸು? ಕೇಸಿಗೆ ಏನಾಯ್ತು? ಕೇಸ್ ಅಲ್ಲೇ ನಿಂತೋಗಿದೆ. ಸುವೇಂದು ಅಧಿಕಾರಿ ಮೇಲೆ ವೆಸ್ಟ್ ಬೆಂಗಾಲ್ ಅಲ್ಲಿ TMC ಅಲ್ಲಿ ಇದ್ದಾಗ ಕೇಸಸ್, ಬಿಜೆಪಿ ಜಾಯಿನ್ ಆದ ತಕ್ಷಣ ಕೇಸಸ್ ಇಲ್ಲ. ನಾರಾಯಣ್ ರಾಣೆ ಮಹಾರಾಷ್ಟ್ರದಲ್ಲಿ ಅವ್ರ ವಿರುದ್ಧ ಕೇಸಸ್ ಇತ್ತು, ಅವರು ಆ ಪಾರ್ಟಿ ಜಾಯಿನ್ ಆದ ತಕ್ಷಣ ಕೇಸಸ್ ಇಲ್ಲ. ನಮ್ಮ ಪ್ರದೇಶದಲ್ಲಿ MLA Congress ಪಾರ್ಟಿಯಲ್ಲಿ ಇದ್ದಾಗ ಅವರೆಲ್ಲ ಕರಪ್ಟ್ ಇದ್ರು, ಅವ್ರ ವಿರುದ್ಧ ಇವರೆಲ್ಲ ಕೇಸಸ್, ಪ್ರೆಸ್ ಕಾನ್ಫರೆನ್ಸಸ್, ಆರೋಪಗಳು ಮಾಡೋದು. ಅವ್ರ ಪಾರ್ಟಿಯಲ್ಲಿ ಚೇಂಜ್ ಆದ ತಕ್ಷಣ ಆರೋಪನೂ ಆಯ್ತು, ಕೇಸಸ್ ಏನದು ಅವ್ರ ವಿರುದ್ಧ ಮಾತಾಡ್ತಾನೆ ಇಲ್ಲ. ಸೊ ಈ ರಾಜಕೀಯ ಏನ್ ನಡೀತಾ ಇದೆ ಒಂದು ಲಾಸ್ಟ್ 10-11 ವರ್ಷದಿಂದ ನಾವಿನ್ನು ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ದೊಂದು ಭದ್ರಕೋಟೆ ಆಗಿದೆ ಅಂದ್ಬಿಟ್ಟು ST SC ಕ್ಯಾಟಗರೀಸ್ ಇಂದ ಸುಮಾರು ಜನ ಗೆದ್ದು ಬಂದಿದ್ದಾರೆ ಅಂದ್ಬಿಟ್ಟು ಇವ್ ಯಾವ ತರ ಈ ಒಂದು ಭಾಗದಲ್ಲಿ ಮುರಿಬೇಕು, ಯಾವ ತರ ಇವ್ರಿಗೆ ಡಿಸ್ಕ್ರೆಡಿಟ್ ಮಾಡ್ಬೇಕು, ಯಾವ ತರ ಇವ್ರಿಗೆ ಎದುರಿಸ್ಬೇಕು, ಯಾವ ತರ ಇವ್ರು ಇಲ್ಲಿ ಕೆಲಸ ಮಾಡ್ದಂಗೆ ಇನ್ಆಕ್ಟಿವ್ ಆಗ್ಬೇಕು, ಅದಕ್ಕೆ ನಮ್ಮ ಲೀಡರ್ಸ್ಗೆಲ್ಲ ಟಾರ್ಗೆಟ್ ಮಾಡಿ ಇವೆಲ್ಲ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದವರು ಹೆದರೋದಿಲ್ಲ. ಕಾಂಗ್ರೆಸ್ ಪಕ್ಷದವರು, ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ಈ ಯಾರ್ ತುಕಾರಾಮ್ ಅವ್ರ ಮೇಲೆ ವಿರುದ್ಧ ಏನ್ ದಾಳಿ ಆಗಿದೆ, ಇಡಿ ರೇಡ್ ಆಗಿದೆ, ಶ್ರೀನಿವಾಸ್ ಅವರಾಗ್ಲಿ, ಕಂಪ್ಲಿ ಗಣೇಶ್ ಆಗ್ಲಿ, ನಾಗೇಂದ್ರ ಅವರಾಗ್ಲಿ, ನಮ್ಮ ಭರತ್ ರೆಡ್ಡಿ ಅವರಾಗ್ಲಿ, ದದ್ದಲ್ ಅವರಾಗ್ಲಿ, ಇವ್ರು ಎಲ್ಲರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷ ನಿಂತಿದೆ ಇವತ್ತು. ಅವರಿಗೆ ಯಾವುದೇ ತರದ ಸಪೋರ್ಟ್ ಇಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮಗೆ ಗೊತ್ತಿದೆ ಅವ್ರು ಏನು ತಪ್ಪು ಮಾಡಿಲ್ಲ. ನಾವು ಜನರ ಬೆಂಬಲದಿಂದ ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಗೆದ್ದು ಬಂದಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದ್ರು. ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಾವು 7 ಸೀಟು ಈ ಭಾಗದಲ್ಲಿ, ಬಳ್ಳಾರಿ ವಿಜಯನಗರ ಕ್ಷೇತ್ರ ನೀವು ನೋಡಿದ್ರೆ, ಡಿಸ್ಟ್ರಿಕ್ಟ್ಸ್ ನೋಡಿದ್ರೆ 7 ಸೀಟ್ಸ್ ನಾವು ಗೆದ್ದು ಬಂದಿದ್ದೀವಿ. ಒಂದು 600ರಿಂದ ಸೋತಿದ್ದೀವಿ. 8 ಸೀಟ್ ಅನ್ಕೊಳ್ಳಿ, 8 ಸೀಟ್ ಇಟ್ಕೊಂಡು ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಗೆಲ್ಲೋಕ್ಕಾಗೋದಿಲ್ವಾ ನಮಗೆ? ಇವರು ಏನೋ ದುಡ್ಡು ಕೊಟ್ರಂತೆ, ಚೀಟಿ ಸಿಕ್ತಂತೆ, ಯಾವ್ದೋ ಚೀಟಿ ಇದೆ ಅಂತೆ, ಇವರೇ ಬರ್ಕೊಂಡ್ರಂತೆ, ಏನ್ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಅಲ್ಲಿ ಏನು ಕ್ಲೀನ್ ಚಿಟ್ SIT ಅಲ್ಲಿ ಸಿಕ್ಕ ತಕ್ಷಣ ಇವಾಗ ಹೆಂಗ್ ದುಡ್ಡು ಎಲ್ಲಿಂದ ಬೇಕಲ್ಲ, ದುಡ್ಡು ಎಲ್ಲಿ ಹೋಯ್ತಂದ್ರೆ ದುಡ್ಡು ಬಳ್ಳಾರಿಯ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ದುಡ್ಡು ಸ್ಪೆಂಡ್ ಮಾಡಿದ್ದಾರೆ, ಖರ್ಚು ಮಾಡಿದ್ದಾರೆ ಅಂದ್ಬಿಟ್ಟು ಇವರು ಆರೋಪ ಮಾಡ್ತಾರೆ. ಸಿಗ್ಬೇಕಲ್ಲ, ಎಲೆಕ್ಷನ್ ಆಗ್ತಾ ಇರ್ಬೇಕಾದ್ರೆ ಎಲೆಕ್ಷನ್ ಕಮಿಷನ್ ಇಲ್ಲಿ ಇತ್ತು, DC ಇದ್ರು, ತಹಸೀಲ್ದಾರ್ AC ಅವರು ಇದ್ರು, ಎಲೆಕ್ಷನ್ ನಡೆಸೋರೆಲ್ಲ ಜನರಿದ್ರು, ಪೊಲೀಸ್ ಇದ್ರು. ಅವಾಗ ಯಾವ್ದು ದುಡ್ಡು ಯಾಕೆ ಹಿಡಿದಿಲ್ಲ? ಇವಾಗ ಬಂದು ನಮ್ಮ ನಾಯಕರನ್ನೆಲ್ಲ, ನಮ್ಮ ರೆಪ್ರೆಸೆಂಟೇಟಿವ್ ಎಲ್ಲ ಹೆದರಸಕ್ಕೆ ಇವೆಲ್ಲ ಇಡಿ ರೇಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಯಾವುದೇ ತರ ನಾವು ಒಪ್ಪೋದಿಲ್ಲ. ನಾವು ಪಬ್ಲಿಕ್ ಕೋರ್ಟ್ ಅಲ್ಲಿ ಇದನ್ನು ತಗೊಂಡೋಗ್ತೀವಿ, ನಾವು ಜನರ ಮಧ್ಯದಲ್ಲಿ ಇದನ್ನು ತಗೊಂಡೋಗ್ತೀವಿ. ಇವರು ಏನು ಇಡಿ, IT ಮತ್ತೆ CBI ದುರುಪಯೋಗ್ತಾ ಇದ್ದಾರೆ, ಅದು ಪದೇ ಪದೇ ನಾವು ಎಕ್ಸ್ಪೋಸ್ ಮಾಡೋ ಕೆಲಸ ನಾವು ಮಾಡ್ತಾ ಇದೀವಿ. ನಾವೇನ್ ಎಕ್ಸ್ಪೋಸ್ ಮಾಡೋದು ಅದನ್ನು ಸುಪ್ರೀಂ ಕೋರ್ಟ್ ಅವರೇ ಹೇಳ್ಬಿಟ್ಟಿದ್ದಾರೆ. ಮೊನ್ನೆ ಒಂದು ನನಗೆ ಅನ್ಸುತ್ತೆ 15-20 ದಿವಸ ಹಿಂದ್ಗಡೆ ಸುಪ್ರೀಂ ಕೋರ್ಟ್ ಅವರು ಒಂದು ಅವರು ಯಾವ್ದೋ ಒಂದು ಕೇಸಲ್ಲಿ ಅವ್ರಿಗೆ ಹೇಳಿದ್ದಾರೆ, "You are crossing your limits" ಅಂದ್ಬಿಟ್ಟು ಇಡಿ ಹೇಳಿದ್ದಾರೆ. "You are crossing your limits, you should be within your limits, within your boundaries" ಅನ್ನೋದು ಮಾತು ಸುಪ್ರೀಂ ಕೋರ್ಟ್ ಅವರು ಇಡಿ ಹೇಳಿದ್ದಾರೆ. ಸೊ ಇವಾಗ ಅವರು ಕೈಗೊಂಬೆ ಆಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಮ್ದು ಟೈಮ್ ಬರುತ್ತೆ, ನಮ್ದು ಟೈಮ್ ಬರುತ್ತೆ. ನಾವು ಅವಾಗ ಯಾವ ತರ ಇಂಪಾರ್ಷಿಯಲ್ ಆಗಿ ಕೆಲಸ ಮಾಡ್ಬೇಕು ಅವಾಗ ತೋರಿಸ್ತೀವಿ.
ಇದು Surya news Kannada.